ನಮಸ್ಕಾರ ಸ್ನೇಹಿತರೆ, ನಾನು Rakesh Kumar karoshi. ನಾವು ಇಂದು ಲೋಟ್ರ್ ಹೊಡೆದು ಇದು ಕಬ್ಬ ಕಳಿಸ್ಕೊನ ಲೋಟ್ರ್ ಹೊಡೆದು 2 ಕಿಪೆ ಲೋಟ್ರು ತೆರೆದು ಹೊಡೆದೇವೆ. ಅದಾದ ಕೂಡಲೇ ಲೋಟ್ರ್ ಹೊಡೆದ ಕೂಡಲೇ ಈಗ ಈ ಕಾಳು ಹಾಕ್ತಾ ಇದ್ದೀವಿ, ಗೋಧಿ ಮತ್ತು ಕಡ್ಲಿ.
ಈ ಕಡೆ ದಂಡಿಗೆ ನೋಡ್ರಿ.
ಹಾಂ,
ಹೋಗಲ್ರಿ ಅಲ್ಲಿ ರೋಟ್ರ್ ಹಾಕಂಗ್ ನೋಡ್ರಿ.
ಕೈ ತೆಗಿಯಪ್ಪ, ಕೈ ತೆಗಿಲಕ. ಇದ್ರೊಳಗೆ ಯಾನಿ ತೋರ್ಸಾರ ಇದ್ರೊಳಗಿನ
ಹಾ.
ತೆಗೀಜರ.
ಹಾ. ಗಾಡಿ ಮೇಲೆ ಗಾಡಿ ಮೇಲೆ ಹಿಂದೊಂದ್ ಜರ ಅಲ್ಲಿ ಕಾಲ್ ಕೆದ್ರಿ ನೋಡ್ತೀನಿ.
ಎಲ್ಲಿ? ಇಲ್ಲಿ. ಹಾಂ ಹಾಂ,
ಇಲ್ಲೇ ಐತಿ ನೋಡು.
ಅಣ್ಣ, ಇವು 4 ಪುಟ್ಟಿ ಬೀಳ್ತಾವಲ್ಲ ಸಾಟೆ?
ಸಾಡ್ತೀನಿ ರೀ.
3.5 ಪುಟ. ಹಾಂ ಹಾಂ,
4 ಕೋಟಿ ಟ್ರಿಪ್ ಇದ್ರ ಒಂದ್ ಎರಡು ಟ್ರಿಪ್ ನಡೀತದ. ಅದ ರೋಟ್ರಿ ಯಾಕೆ ಹತ್ತಿರ್ತಿ, ಕಾಳು ಯಾಕೆ ಇರ್ತೈತಿ ಅದ.
ಸಾಲು ಈ ರೀತಿ ಬರ್ತಾ ಇದ್ದಾವೆ, 3.5 ಪುಟ. ಲಾಗುಡಿ ಯಾವ್ದು ಹಾಕಿದೇವು ಅಂದ್ರೆ NPK ಹಾಕಿದೆವು 15 15 15. ಮತ್ತು ಈ ಥರ ಐತಿ. ಮತ್ತು ಯೂರಿಯಾ ಅದ್ರ ಮಿಕ್ಸ್ ಮಾಡಿ ಹೋಗಿದ್ದೆವು, ಹಾಕಿದೆವು, ಹಾಕಾಕಿದೆವು. ಇದು ಕಬ್ಬು ಹರ ಭೀ ಬರ್ತಿದ್ಯಾ? 4 ಪುಟ್ಟಿ ಸಾಲು ನಡೀತಿದ್ಯಾ? ಹಾಂ ಹಾಂ, ಇದು ಹೆಂಗೆ ಕಡಿಮೆ ಮಾಡ್ಕೋತೀರಿ?
ದಂಡಿಗೆ ಜಾಗ ದಂಡಿಗೆ ಜರ ಜರ ಜಾಗ ಬೇಕು, ಗಾಡಿ ತಿರ್ಸಿ ಒಳಗೆ ಹೋಗ್ಬೇಕು.
ಹಾಂ ಹಾಂ, ಜರ ಜರ ಜಾಗ ಬೇಕೇನ ಒಳಗೆ ಹೋಗಕ್ಕೆ?
ಬಡಿಗೆ ಹೆಂಗ್ ಬಿಡೋರ್ ಕಾಕ?
ಯಾರು ತಗೋನ ನಿನ್ನ ಫೋನ್ ಮಾಡ್ತೀನಿ.
ಫೋನ್ಪೇ ಇಲ್ಲ ಅಂದ ನಾ ರೊಕ್ಕ ತಂದು ಕೊಡ್ತಾವ.
ಮಿಸ್ ಕಾಲ್ ಹೊಡಿ ನೀನು.
ಹಾಂ.
ಮಿಸ್ ಕಾಲ್ ಹೊಡಿ.
ಈ ಇದ್ರದ 5,70,000 ಮತ್ತು ಇದ್ರದ 90,000 ರೂಪಾಯಿ ರೇಟ್ ಇದ್ರದ. ಈ ರೀತಿ ಆಗಿದೆ ನೋಡಿ. ಅಲ್ಲಡಿ ಹೋದನ್ ಈ ರೀತಿ ಬಿದ್ದಾವೆ. ಇಲ್ಲಿ ಸಾಟೆ, ಇಲ್ಲಿ ಸಾಟೆ, ಈ ಥರ ಸಾಟೆ ಐತಿ. ನಡುವು ಸಾಟೆದಾಗ ಬಿದ್ದಾವೆ. ನೀರು ಉಣ್ಸಕ್ಕೆ ಎಷ್ಟು ಚಲೋ ಪದ್ಧತಿ ಆದೈತಿ. ಹೆಂಗಂದ್ರೆ ಇದಕ್ಕೆ ಹೆಂಗಂದ್ರೆ ರೌಂದಿ ಸುಟ್ಟಿರ್ತಾರಲ್ಲ, ಪೂರಾ ಸುಟ್ಟಿರ ಚಲೋ. ಅಂದ್ರೆ ನಾವು ಆ ರೌಂದಿ ಸುಡು ತನಕ ಟೈಮ್ ಇಲ್ಲಾಗಿತ್ತು. ಅದ್ರ ಸಂಬಂಧ ರೌಂದಿ ಒಣಗೋ ತನಕ ನಿಲ್ಲಿಲ್ಲ. ರೌಂದಿ ಸುಟ್ಟಿದೆವು ಮತ್ತು ಅದು ಅರ್ಧೋಟು ಸುಡೋಣ. ಅದು ಚತ್ತೆ ಹತ್ತ ಐತಿ, ಚತ್ತೆ ಹತ್ತನ ಹಿಂಗೆ ಐತಿ. ಹೊಲ ಎಲ್ಲರ ಸ್ವಚ್ಛ ಇತ್ತಂದ್ರೆ ಇದು ಏನು ಚಲೋ ನೇಗಲಾದೈತಿ. ರೌಂದಿ ಆರ್ಸೋರಿದ್ರೆ ಸ್ವಚ್ಛ ಆರಿಸ್ರೆ ಹಚ್ಚಿರೆ ನಡಿತೈತಿ. ಅಂದ್ರೆ ರೌಂದಿ ಬುಕ್ನಿ ಮಾಡಿತಂದ್ರೆ ಭೀ ದನಸ್ ಜರ ಹಿಂಗೆ ಹೊಡ್ಯಾಕ. ಇದು ಡೈರೆಕ್ಟ್ ಪಲ್ಟಿ ಹೊಡೆದಿಲ್ಲ, 2 ಕೆಬಿ ಲುಟ್ರು ಹೊಡೆದೆವು ಮತ್ತು ಡೈರೆಕ್ಟ್ ಹಾಕಿದೆವು. ಇದನ್ನ ಮಿಷನ್ ಹಾಕಿ ಹೊಡೆದು ಅದ್ರಾಗ ಲಾಗುಡಿ ಹಾಕಿ ಅದ್ರಾಗ ಕಾಳು ಹಾಕಿದೆವು.